ನೆರದ ಕುಂತಿರಿ ನೀವು ಸುತ್ತ ಜನ, ಕೇಳಾರಿ ಆಡ್ತೀನಿ ಒಂದು ಬಯ್ಯನ. ಕಿವಿ ಕೊಟ್ಟು ಕೇಳಬೇಕ, ಶಾಂತಿಲಿ ಕೂಡ್ಬೇಕ, ಹಾಡ್ತೀನಿ ಬಾಲಕ ಸಣ್ಣವನಾನ. ಹತ್ತಿ ಸೊಸಿದು ಆದ ವರ್ತಮಾನ, ಕೇಳಿದಾರ ತಿಳಿತಾದ ಸಂಪೂರ್ಣ.
ಆ ಊರೊಳಗ ಪುರಾಣ ಎದ್ದೆ ತಣ್ಣ, ನಡೋದಾರೋ ಕೇಳಲಕ ಎಲ್ಲ ಜನ. ಅತಿ ಸ್ವಾಸಿ ಬರಾಗ್ಯಾರೋ ತಯ್ಯಾರ, ನೋಡಬೇಕು ಅಂತಾರ ನಾವು ಪುರಾಣ. ಸೊಸಗಿ ಅತ್ತಿ ಹಿಂಗ ಹೇಳ್ತಳತನ, ರೆಡಿಯಾಗೋ ಬಾ ಹೋಗಂ ಜಲ್ದಿ ನೀನ.
ಆ ಸೊಸಿ ರೆಡಿಯಾಗಿ ಬಂದಳ ಬೇಗ ತಾನ, ಹತ್ತಿಗಂತಳ ತಯ್ಯಾರಾಗು ನೀನ. ಹತ್ತಿ ಹೋಗ್ಯಳ ವಾಳ್ಯಾಕ, ಬಾಗಿಲ ಮುಚ್ಚಳ ಚಿಲಕ, ಯಾವ ಸೀರಿ ಉಡುಬೇಕ ಮ್ಯಾಚಿಂಗ್ ನಾನ. ಬಾಳ ಜನ ಬರುತ್ತಾರ ಅದ ಪುರಾಣ, ಸೀರೆಯ ಉಡಬೇಕೋ ಬಾರಿ ನಾನ.
ಆ ಉಟ್ಟು ಉಟ್ಟು ನೋಡ್ಯಾಳ ಎಲ್ಲ ಸೀರಿನ, ಮ್ಯಾಚಿಂಗ ಕಾಣಲಿಲ್ಲ ಸಿರಿ ವಂದನ. ಸೊಸಿ ಸೀರಿ ಬಗುಲಾಗ ಎಟ್ಟಾಳೋ ಟಿಜರ್ಯಾಗ, ನೆನಪೈತೋ ಆಕಿಗೆ ಕರೋದಾಳಣ್ಣ. ಅತ್ತಿ ಒಳ್ಳದು ಕೇಳಿ ಹೋಗೆಳತನ, ಯಾಕತ್ತಿ ಒಳ್ಳಿದಿ ಕೆಲಸದೇನ.
ಆ ನನ್ನ ಸೀರಿ ಮ್ಯಾಚಿಂಗು ಇಲ್ಲ ಒಂದನ, ನಿನ್ನ ಸೀರಿ ಕೊಡು ಸ್ವಾಸಿ ಉಡೋತೀನಿ ನಾನ. ಮಾತು ಕೇಳಿ ಸ್ವಾಸಿಗಿ ಮನಸೈತೋ ಧಗಿ ಬೀಗಿ, ಸಿಟ್ಟು ಬಂತೋ ಯಚ್ಚಿಗಿ ಬೈತಳತಾನ. ಚೊಲ ಸೀರಿ ಊಟಿಲ್ಲ ನಾ ಒಂದಿನ, ಹಬ್ಬ ಉಣ್ಣಿಗೆ ಇಟ್ಟಿನಿ ಉಡುಲಕ ನಾನ.
ಆಯೇ ನಾನ ಬೈ ನನಗ ಕೊಡು ಇದೇನ, ಬೈದು ಬೈದು ಕೊಟ್ಟಾಳ ಸೊಸಿ ಸೀರಿನ. ಅತ್ತಿಗಿ ಖುಷಿ ಆಯ್ತು, ಸೀರಿ ಮ್ಯಾಚಿಂಗ್ ಆಯ್ತು, ಉಟ್ಟಾಳು ಮತ್ತಿತ್ತು ಸೀರಿ ಬಣ್ಣ, ಮ್ಯಾಚಿಂಗು ಕಾಣ್ತಾದ ಬಾರಿ ವೈನ. ಅತ್ತಿಯ ಉಲ್ಲಾಸ ಯಾಳಲೇನ.
ಆ ಸೀರಿ ನೋಡಿ ಸೊಸಿಗಿ ಕಣು ಕುಕ್ಕೋಣ, ಮನದಾಗ ಹಲ್ಲು ತಿಂತಾಳೊಂದೇ ಸೌನ. ಹೊಸ ಸೀರಿ ಉಟ್ಟಾಳ, ಸೀರಿ ಹೊಲಸು ಮಾಡ್ತಾಳ, ಇಕುಮಾತಿ ಹುಡುಕ್ತಾಳ ಮಾಡಬೇಕೇನ. ಚಾಪಿ ಹಿಡ್ಕೊಂಡು ನಡೆದಳ ಸೊಸಿತಾನ, ಪುರಾಣಿದ್ದ ಜಾಗಕ್ಕ ಮುಟ್ಟ್ಯಾರಣ್ಣ.
ಆ ಅತ್ತಿ ಕೊಡುವ ಮುನ್ನ ಸೊಸಿ ಬೇಗನ ಚಾಪಿಯ ಆ ಸ್ಥಳ ಹೋಗಿತನ. ಪುರಾಣ ಕೇಳತಾರ ಮಂದಿ ಮಾತಾಡುತ್ತಾರ, ಅತ್ತಿಗೆ ಕರಿತ್ಯಾರ ಇಲ್ಲಿ ಬಾನಿನ. ಅತಿ ಎದ್ದು ಎದ್ದು ಜಾಗ ಬಿಟ್ಟು ಹೋಗೋಣ, ಮೊದಲೇ ಹೋಗಿ ಸೊಸಿ ಚಾಪಿ ಆಸೋಣ.
ಆ ನೋಡಿ ಮಂದಿ ಎಲ್ಲ ಹಾಗಿ ಪರೇಶಾನ, ಸೊಸಿಗೋಗಿ ದೂರ ಕರೆದು ಕೇಳ್ತಾರಣ್ಣ. ಏನಿದು ಸಮಾಚಾರ ಹಿಂಗ್ಯಾಕ ಉಪಚಾರ, ತಿಳಿಲಿಲ್ಲ ಒಂದಾರ ಹೇಳು ನೀನ. ನಿಮ್ಮ ಹತ್ತಿ ಕೂಡ ಜಾಗ ಮೊದಲೇ ನೀನ, ಹೋಗಿ ಚಾಪಿ ಹಾಸ್ತಿ ಮಾಡಿ ಹಾಸನ.
ಆ ನಮ್ಮ ಅತ್ತಿದಿರೋ ಬಂದಿಲೋ ಕೇಳೋ ಈ ದಿನ, ಬಂದಿದ್ದಾರೆ ನಿಮ್ಮ ಆಟ ನೋಡಿ ನಮನ. ಕೆಲಸ ಮಾಡು ಅಂತ ಕೈ ಕಾಲೊತ್ತು ನಂದ, ನಿಮ್ಮ ಆಟ ನೋಡಿ ಚಂದ ಮನಿಯಗದಿನ್ನ. ಕಿಟಿ ಕಿಟಿ ಅಸತ್ತೀರೋ ಒಂದೇ ಸೌನ, ಬರೋಲಾರ್ದೆ ಪಾಡಾಯ್ತು ಅವರಿ ದಿನ.
ಆ ದಿನ ಬೈತಿದಿ ನೀನು ನಿಮ್ಮತ್ತೇನ, ಇವತ್ಯಾಕ ಉಪಚಾರ ಬಾಳೆ ಚೀನ. ಬೈತಾಳ ಕೈ ಮಾಡಿ ನಮ್ಮತ್ತಿ ಬುದಿಗೇಡಿ, ಸೀರಿ ಚೋಲದು ನೋಡಿ ಉಟ್ಟಳ ನನ್ನ. ಟಿಜರಾಗ ಇಟ್ಟಿದ್ದೆ ಮಾಡಿ ಜೋಪಾನ, ನಾನೇ ಹುಟ್ಟಿದಿಲ್ಲ ಸಿರಿ ಒಂದಿನ.
ಆ ಅದಕ್ಕಾಗಿ ತಂದಿನಿ ಚಾಪಿನ, ಸೀರಿ ಹೊಲಸು ಮಾಡಿ ಬಿಡತಾಳೇನ. ಅದಕ್ಕಾಗಿ ಮುಂದೋಗಿ ಆಗ್ತೀನಿ ಆಸಿಗಿ, ಇಲ್ಲದಾರೆ ಹೊಲಸಾಗಿ ಸೀರಿ ನನ್ನ. ಮಾಡೋತಾಳ ಕುಂತ ಕುಂತ ಅಳಿ ನಮೂನ, ಹಿಂಗಾಗಿ ಮನಸ್ಸಿಗೆ ಇಲ್ಲೋ ಚೈನಾ.
ಆ ನಗುತ್ತಾರ ಮಾತು ಕೇಳಿ ಎಲ್ಲ ಜನ, ಮಾತಿನಾಗ ನೆನಪೋಯ್ತೋ ಕೇಳೋ ಪುರಾಣ. ಮುಗುದೋಯ್ತೋ ಪುರಾಣ ಚಿಂತಿ ಹೋಯ್ತೋ ಮನಸ್ಸಿನ, ಹತ್ತಿ ಸೊಸಿ ಮನಿತಾನ ಬಂದಾರಣ್ಣ. ಶಾಂತಿ ಆಯ್ತೋ ಸೊಸಿಗಿ ಸಿರಿ ಬಿಚ್ಚೋಣ, ಟಿಜರಾಗ ಇಟ್ಟಾಳ ಹಾಕಿ ಕೀಲಿನ.
ಆ ಸೀರಿದು ಮುಗಸ್ತೀನಿ ನಾವರಣ, ಅತ್ತಿ ಸೊಸಿ ಎರೆದು ಉಳಿಲಿಲ್ಲ ಏನ. ಮಗಲಿಯ ಊರಾದ ಲಾಲ್ ಸಾಹೇಬ ದಯಾದ ಭಕ್ತಿ ಬಳಯಚ್ಚದ ಬೆಂಕಿ ಶರಣ. bhimaraya ಬರುದಾನ ಈಗ ಏನ, ಶ್ರೀಶೈಲ ಗೆಳೆಯ ಜೊತೆಗಿರ್ತಾನ.